ಬರ್ರಿ ಬರ್ರಿ.
ಹೋಗಿ ಹಿಂಗ ಹೋಗಿ.
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ ಬಂಧುಗಳೇ, ಪ್ರತಿ ವರ್ಷದಂತೆ ಬಹಳ ಹುರುಪಿನಿಂದ ಈ ವರ್ಷನೂ ಕೂಡ ಭಗವಂತ ಬೀರಲಿಂಗೇಶ್ವರನ ಜಾತ್ರೆಯನ್ನು ಹಮ್ಮಿಕೊಂಡು ಬಹಳ ವೈಭವದಿಂದ ಇಲ್ಲಿಯವರೆಗೂ ಕೂಡ ಸರಾಗ ರೂಪದಿಂದ ವಡ್ಡಿವಾಲಗ ಶಿವನ ಶಿವಸ್ಥಾನ ಸಾಗಿ ಬಂದ ಬಂಧುಗಳೇ. ಎರಡು ಸತ್ಯಸಂಗ ವಡ್ಡಿವಾಲಗ ಶಿವಸ್ಥಾನದಲ್ಲಿ ಮಾಸ್ತರ್ಗಳು ವಡ್ಡಿವಾಲಗ ಶಿವಸ್ಥಾನದೊಳಗೆ ಎಷ್ಟು ದುಡ್ಕೊಂಡಾರ, ಎಷ್ಟು ಓದ್ಕೊಂಡಾರ, ಇದರಿಂದ ಏನು ಫಲವನ್ನು ಪಡ್ಕೊಂಡಾರ ಅಂತಕ್ಕಂಥ ವಿಷಯವನ್ನು ಒಂದು ಸ್ಪರ್ಧಾ ಮಾಡಿ ನೋಡ್ಬೇಕಂತ ಹೇಳಿ ನಮ್ಮ ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಹಿರಿಯರು ಕೂಡ್ಕೊಂಡು ಹಾಲು ಮತ ಅಂತಕ್ಕಂಥ ಹೆಡ್ಡಿಂಗದೊಳಗ ಅಫ್ಜಲ್ಪುರ್ ಕಲಾ ತಂಡೆಗೆ ಐದು ಸವಾಲುಗಳನ್ನ ಕೊಳೂರಿಗೆ ಸಂಘದವ್ರು ಮಾಡಬೇಕು, ಕೊಳೂರಿಗೆ ಕಲಾ ಸಂಘದವರಿಗೆ ಅಫ್ಜಲ್ಪುರ್ ಕಲಾ ತಂಡದವರು ಐದು ಸವಾಲುಗಳನ್ನು ಮಾಡ್ಬೇಕಂತ ಹೇಳಿ ನಿಯಮಗಳನ್ನ ಹಾಕಿಕೊಟ್ಟಿದ್ರು. ಹಾಕಿಕೊಟ್ಟಿರ್ತಕ್ಕಂಥ ನಿಯಮಗಳಲ್ಲಿ ಸತ್ಯವೇ ಒಂದು ನ್ಯಾಯ, ನ್ಯಾಯ ನೀತಿ ಧರ್ಮದಿಂದ ನಾವು ನಡೆದೇವಪ್ಪ ಅಂತಂದ್ರ ಒಂದು ದಿವಸ ದ್ರೌಪದ ದೇವಿಗೆ ಬಂದಿರತಕ್ಕಂಥ ಪ್ರಸಂಗದಲ್ಲಿ ಕೃಷ್ಣನು ಕೂಡ ಸಹಸ್ರ ಆಗಿರ್ತಕ್ಕಂಥ ಸೀರೆಯನ್ನು ಬಿಟ್ಟು ಮಾನ ಕಾಪಾಡ್ಯಾನೆ. ಯಾವುದರಿಂದ? ಸತ್ಯದಿಂದ. ಸತ್ಯಕ್ಕೆ ಜಯವಾಗಲಿ ಅಂತೇಳಿ ಜಗತ್ತದೊಳಗ ಸುಳ್ಳು ಅನ್ನೋದು ಮಿಥ್ಯದ, ಸತ್ಯ ಒಂದು ಯಾವತ್ತು ಶಾಶ್ವತವಾಗಿ ಜಗತ್ತದೊಳಗೆ ಉಳಿತೈತೆ ಅಂತಕ್ಕಂಥ ಮಾತನ್ನ ಹಿರಿಯರು ಹೇಳ್ತಾ ಬಂದಿರತಕ್ಕಂಥ ಮಾತದ.
ಹೌದ್ ಹೌದ್.
ಇದು ಬೀರಲಿಂಗೇಶ್ವರ ಸನ್ನಿಧಾನದೊಳಗ ನಂದೊಂದು ಕಳಕಳಿ ವಿನಂತಿ ಏನದಪ್ಪ ಅಂತಂದ್ರ, ಪ್ರಥಮದಲ್ಲಿ ಕೂಡ ಒಂದು ಮಾತನ್ನ ನಾ ಹೇಳಿದೆ, ಅಫ್ಜಲ್ಪುರದವರು ನಾವು ಅಂದ್ರೆ ಒಂದೇ ಮನೆ ಅಣ್ಣತಮ್ಮರು ಇರಬಹುದು ಕರೆ, ಈ ಮಟ್ಯಾಳ ಗ್ರಾಮದಲ್ಲಿ ಅಲ್ಲ. ಮಟ್ಯಾಳ ಗ್ರಾಮವನ್ನು ಬಿಟ್ಟು ಮತ್ತೆಂದ್ರೆ ಅಣ್ಣತಮ್ಮರ ದೇವು ನಾವು ಕರೆ, ಮಟ್ಯಾಳದಲ್ಲಿ ಬೀರಲಿಂಗೇಶ್ವರ ಭಂಡಾರದೊಳಗೆ ಸತ್ಯದಿಂದೇನೆ ನಮಗ ಅವ್ರಿಗೂ ಯಾನ್ಯಾನು ಹೊಂದಾಣಿಕೆ ಇರ್ಲಾರ್ದಂಗ ನಾವು ಇವತ್ತಿನ ದಿವಸ ಹೇಳುದು ಕೇಳುದು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಭಗವಂತನ ಭಂಡಾರ ಸಾಕ್ಷಿಯಾಗಿ ಹೇಳಿದ ಪ್ರಕಾರ ಆ ಬೀರಲಿಂಗೇಶ್ವರ ಭಂಡಾರ ಸಾಕ್ಷಿಯಾಗಿ ಈಗಾಗಲೇ ಮೂರು ಪ್ರಶ್ನೆಗೆ ಏನು ಉತ್ತರ ಕೊಟ್ಟಾರಂದ್ರಿ, ಅವ್ರು ಎರಡು ಬುಕ್ಕ ಕೊಟ್ಟಾರ, ಒಂದು ಬುಕ್ಕ ಇಲ್ಲ ಅಂತ ಹೇಳ್ಯಾರ. ಕರೆ ಮೂರಕ್ಕೂ ಸರ್ವತ ಸತ್ಯವಾಗಿರ್ತಕ್ಕಂಥ ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಾರ. ಇನ್ನೂ ಸಿಕ್ಕಾವಂದ್ರೆ ಹೇಳ್ಬೇಕು, ಸಿಕ್ಕಿಲ್ಲ ಅಂದ್ರು ನಮ್ ಸಿದ್ದು ಮಾಸ್ತರ್ ಹೇಳ್ಬೇಕ್ರಿ.
ಮೂರೇ ಸಿಕ್ಕವ್ರಿ, ಹನ್ನೆರಡು ಸಿಕ್ಕಿಲ್ಲ.
ನಮಗ್ ಮಾತ್ರ ಸರ್ವತ ಇನ್ನು ಬೀರಲಿಂಗೇಶ್ವರ ಸನ್ನಿಧಾನದೊಳಗೆ ಸುಳ್ಳು ಮಾತಾಡಲಾರ್ದೆ ಅಫ್ಜಲ್ಪುರ್ ಪುಂಡಣ್ಣನ ಮೇಲಿನಲ್ಲಿ ಇವತ್ತಿನ ದಿವಸ ಗುರುಗಳಾಗಿರಿ ತಿಳ್ಕೋರಿ, ಮಾಸ್ತರ್ಗಳಾಗಿರಿ ತಿಳ್ಕೋರಿ ಬಂದಿರತಕ್ಕಂತ ಅಫ್ಜಲ್ಪುರ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಮುಖ್ಯ ಗಾಯಕರು, ಸಂಭಾಷಣೆಗಾರರು, ಒಳ್ಳೆಯ ಮಾತಿನ ಛಲಗಾರರಾಗಿರ್ತಕ್ಕಂಥ ಸಿದ್ದು ಮಾಸ್ತರ್ ಮಾಡಿರ್ತಕ್ಕಂಥ ಐದು ಸವಾಲಕ್ಕೆ ನಮ್ಮ ಐದು ಉತ್ತರ ಸಿಕ್ಕವ್ರು ಬಂಧುಗಳೇ.
ಅದಕ್ಕೆ ಅವ್ರನ್ನ ಹೇಳ್ಬಿಡ್ರಿ.
ನಮಗ ಅಫ್ಜಲ್ಪುರ್ ಕಲಾ ತಂಡದವ್ರು ಒಂದೇ ಸವಾಲು ಹೆಂಗ ಮಾಡಿದ್ರು ಅಂತ ಕೇಳಿದ್ರ, ಕನಕದಾಸರ ತಳಮಳ ತಲ್ಲನ ಅಂತಕಲ್ಲದೆ ಅಂತಂಕಲ್ಲದೆ ಕೆಲವು ಸಲ ಪ್ರತಿಭಟನೆ ಎಳಿಸಿವೆ ಅಂತಕ್ಕಂಥ ಮಾತನ್ನು ಕೇಳಿದ್ರು. ಇದಕ್ಕೂ ಅಲ್ಲಿ ಪ್ರಶ್ನೆ ಹೆಂಗದ ನೋಡ್ರಿ.
ಏನಂಕಲ್ಲ
ಹಾ, ಏನಂಕಲ್ಲ ಐತಲ್ರಿ, ಆತಂಕಲ್ಲಂಗಲ್ಲ.
ಏನಂಕಲ್ಲ
ಹಾಲು ತೆನಿ ಅಂತಕ್ಕಂಥ ಪುರಾಣ, ಹಾಲು ಮತ ಅಧ್ಯಯನ ಪೀಠ ದಶಮಾನೋತ್ಸವ ನೆನಪಿನ ಸಂಪುಟ ಒಂದು ನೂರ ನಲವತ್ನಾಲ್ಕು ಪುಟ ಪೇಜ.
ಕರೆಕ್ಟ್.
ಹಾಲು ಮತ ಹಾಲು ತೆನೆ ಹಾಲು ಮತ ಅಧ್ಯಯನ ಪೀಠದ ದಶಮಾನೋತ್ಸವ ನೆನಪಿನ ಸಂಪುಟ ಒಂದು ನೂರ ನಲವತ್ನಾಲ್ಕು ಪುಟ ಪೇಜ. ಒಂದೇ ಸವಾಲ್ ರೀ ಇದು.
ಬುಕ್ ಐತೇನ್ರಿ?
ಬುಕ್ ನೋಡ್ರಿ, ಎಲ್ಲ ನಾವು ಫಸ್ಟೇ ಎಲ್ಲ ನೇರ ನೀರ್ ಕೇಳು ಬೀರ್ ದೇವ್ರು ಭಂಡಾರ ಅಂತ ನಮ್ಮ ಬಾಯಲ್ಲಿ ಇದ್ದೇವು.
ಬುಕ್ ಐತೇನ್ರಿ?
ಬುಕ್ಕ ಮತ್ ಬುಕ್ಕ ಇದ್ದಾಗ ಪ್ರಶ್ನೆ ಮಾಡ್ಯಾರ್ರಿ ಸಿದ್ದೋಣ.
ಮತ್ತೆ ಬುಕ್ ಐತೇನ್ರಿ ಕೇಳ್ರಿ.
ನಾ ಬುಕ್ ಪೇಜ್ ಹೇಳ್ಕೊಂಡು ಉತ್ತರ ಕ್ಲಿಯರ್ ಕೊಟ್ಟಿನ. ಸರ್ವತ್ತ ಮಾಡಿರ್ತಕ್ಕಂಥವ್ರು ಅವ್ರ ಬಾಯಿಲೇನು ಕೇಳ್ರಿ. ಯಾನಾರೇ ನಿಮ್ಮದು ಮಿಲಾಪ, ಯಾನಾರೇ ನೀವು ನೀವು ಫೋನ್ಯಾಗ ಮಾತಾಡಿರೇನು, ಭಂಡಾರದ ಸಾಕ್ಷಿಯಾಗೆ ಸಿದ್ದು ಮಾಸ್ತರ್ ಕೇಳ್ರಿ, ಕೇಳಿ ಮತ್ತೆ ಮುಂದೆ ತೀರ್ಪು ಕೊಡ್ರಿ.
ಹೇಳ್ರಿ ಮತ್ತೆ.
ಹಾ, ಎರಡನೇ ಸವಾಲ ರಣರುದ್ರ ಕೆಳಗೆ ಅಂತಕ್ಕಂಥ ಪ್ರಶ್ನೆ ಇದು ಹೋದ್ರೆ ಇದು ರಣರುದ್ರ ಕೆಳಗೆ
ರಣರುದ್ರ ಕೆಳಗೆ ಏನಾರ ಎನ್ನುತ್ತ ಕುಳಿತಿರುವನು.
ಏನಾರ ಎನ್ನುತ್ತ ಕುಳಿತರು ಅಂತಕ್ಕಂಥ ಪ್ರಶ್ನೆಯನ್ನ ಎರಡನೇ ಕೇಳ್ಯಾರ. ರಣರುದ್ರರ ಕೆಳಗೆ ಪೇಪರ್ ಓದುತ್ತಾ ಕುಳಿತವರು ಅಂತಕ್ಕಂಥ ಉತ್ತರ ಕ್ಲಿಯರ್ ಅದ. ಹಾಲು ಮತ್ತ ಹೆಬ್ಬುಲಿ ನಾಟಕ ಬುಕ್ಕ ಇದು. ಸಿದ್ದೋನ ನೀವು ನಾಗೋನ ವಿಚಾರ ಮಾಡ್ಬೇಕ್ರಿ, ಇದು ನಾಟಕ ಬುಕ್ಕ. ಹಾಲು ಮತ್ತ ಹೆಡ್ಡಿಂಗ್ ಅಂತ ನಮಗೆ ಹೇಳಿ ಭಂಡಾರ ಕೊಟ್ಟು ನಾಟಕ ಬುಕ್ಕದಲ್ಲಿ ಸವಾಲು ಬಿಟ್ಟ. ಇದು ಇಲ್ರಿ ವಿಚಾರ
ಬುಕ್ ಹೆಡ್ಡಿಂಗ್ ಇಲ್ಲ ಅಂದ್ರೆ ಹೇಳ್ರಿ ನಮಗ್.
ಮಾತೆ ಮುಗಿತು. ಇನ್ನು ಕಮಿಟಿಗೆ ಬಿಟ್ಟುಕೊಟ್ಟ ವಿಷಯ. ನಾವು ನೀವು ಒಂದು ಮನೆ ಅಂತಂದ್ರ ಅಂತ ಹೇಳು, ಆದ್ರೆ ಕರೆ ಇದು ನಾಟಕದ ಬುಕ್ಕ.
ಇಲ್ಲ ಇಲ್ಲ ನೋಡ್ರಿ, ಇಲ್ಲ ಇಲ್ಲ ಏ ಸಿದ್ಧ ಸಿದ್ಧ ತಡಿ ತಡಿ, ಇಲ್ಲ ತಡಿ ತಡಿ ತಡಿ, ಇಲ್ಲ
ಹಾಲು ಮತ್ತೆ ಹೆಬ್ಬುಲಿ ಅಂತಕ್ಕಂಥ ನಾಟಕ ಬುಕ್ಕ.
ಹಾಲ್ ಮತ ಹೆಡ್ಡೆ ಹಾಲ್ ಮತ ತಿಳಿಸಿದ ಪೇಪರ್ದಾಗ ಹಾಕ್ಬಿಡ್ತಾರ ಅಂತ ನಡ್ಸಕ್ ಬರಂಗಿಲ್ಲ. ಇಲ್ಲ ಇಲ್ಲ, ದಯವಿಟ್ಟು ಹಾಲ್ ಮತ ಸತ್ಯ ಚಿಂತನೆ ಚರಿತ್ರೆ ಅದ್ರಾಗ ಅಡು ಅಡಕಾಗಿರ್ಬೇಕು, ಉಳಿದಿರ್ಬೇಕದ.
ವಿಚಾರ ಮಾಡ್ರಿ. ಹಾ,
ಹಂಗ ಹಂಗ ಮಾಡಕ ಬರಂಗಿಲ್ಲ.
ನಾಟಕ ಬುಕ್ಕ ರೀ, ಪೇಪರ್ ಬುಕ್ಕ ಹಿಂಗ್ ಬರ್ತಾವ
ಅದ್ರೊಳಗ ರೇವಣ ಸಿದ್ದನ್ನು ತೋರಿಸ್ತೀನ. ಚರಿತ್ರೆ ಐತಂದ್ರ ಒಪ್ಕೋರಿಲ್ಲ, ಒಪ್ಕೋಬೇಡ್ರಿ. ನಾಟಕ ರೇವಣ ಸಿದ್ಧ ನಾಟಕ ಬುಕ್ನಾಗ ತೋರಿಸ್ತೀನ. ರೇವಣ್ ರೇವಣ ಸಿದ್ಧ ಬರ್ತಾನ ಅದ್ರಾಗ್ರಿ. ನಾ ತೋರ್ಸಂಗ ಆಯ್ತೀನಲ್ರಿ ನಾ ಸರ್ ಅಲ್ಲಿ ಹೋಗ್ರಿ ಅವಾಗಿಲ್ರಿ.
ನೋಡ್ ಸಿದ್ಧವನ. ಏನ್ ಕೇಳ್ರಿ, ನೀವು ಮಾಡಿರ್ತಕ್ಕಂಥ ನಾಟಕ ಬುಕ್ಕದಾಗ ಉತ್ತರ ಸರಿ ಹೌದು ಅಲ್ಲ ಅಟ್ಟೆ ಹೇಳ್ಬಿಡ್ರಿ.
ಸರಿಯಾದ ಬುಕ್ ಪೇಜ್ ಹೆಡ್ಡಿಂಗ್ ಬುಕ್ ಅದ ಅದು.
ಹಾ, ವ್ಯವಹಾರ ಇರ್ತಲ್ಲ.
ಹಾಲ್ ಮತ ಸಿದ್ಧಾಂತಿಗಳ ಇರ್ತಕ್ಕಂಥ ಬುಕ್ಕನ್ನ ನಾವು ಕೇಳಕತ್ತೇವ, ನಾಟಕ ಬುಕ್ಕ ಏನು ಬ್ಯಾಡ್ರಿ.
ಈಗ ಪ್ರಶ್ನೆ ಉತ್ತರ ಸರಿಯೋ ಹೌದು ಅಲ್ಲೋ, ವೀರಪ್ಪನ
ಉತ್ತರ ಕರೆಕ್ಟ್ ಅಂತ ಹೇಳಿನಲ್ಲ,
ಏ
ಅಂಗಳದೊಳಗ ಉತ್ತರ ಕರೆಕ್ಟ್ ಹೌದು ಅಲ್ಲೋ, ನಾನ್ ನಾನ್ ದೈವಕ್ಕೆ ಹೇಳಿಕೊಡ್ಬೇಕು.
ಉತ್ತರ ಸತ್ಯ ಅದ.
ಇಲ್ಲ ಹಾಲು ಮತ ಏನ್ ಒಟ್ಟಾರೆ ಮಂದಿ ಹಾಲು ಮತ ನೋಡ್ರಿ.
ಹಾಲು ಮತ್ತ ಪುರಾಣದಾಗ ಪ್ರತಿ ಬುಕ್ಕಿಗೆ ಪುರಾಣ ಅಂತ ತೋರಿಸ್ ನೋಡಮ್.
ಇನ್ನ ಜಜ್ಮೆಂಟ್ ಕಮಿಟಿ ಅವ್ರು ಕೊಡೋರು ಇದ್ದೀರಿ, ಇದು ಜಜ್ಮೆಂಟ್ ನೀವು ಕೊಡೋದ್ರಿಂದ
ನಿಮ್ಗೊಂದ್ ಮಾತು ಹೇಳ್ತೀನಿ, ನೀವು ನಾಟಕ ಬುಕ್ ಹೆಡ್ಡಿಂಗ್ ಅದ ಇಂತ ಮಾಡ್ಬೇಡಿ ಇದು ಮೊದಲ.
ದೈವಕ್ಕೆ ತಿಳಿತದ ಜಜ್ಮೆಂಟ್ ಕೊಡೋರು ಕೊಡ್ತಾರ, ರಾಜವನ್ನ ದುಡ್ಕೊಂಡಿಲ್ಲ.
ಒಟ್ಟ ಹಾಲು ಮತ್ತ ಬುಕ್ಕದ ಪ್ರಶ್ನೆ ಮಾಡಂದ್ರ ಹೆಡ್ಡಿಂಗ್ ಬುಕ್ನ್ಯಾಗ
ಹಾ, ಸಂತೋಷದ ಮತ್ತೆ ನೀವು ಯಾಕೆ ಜಜ್ಮೆಂಟ್ ಕೊಡ್ತೀರಿ ಕೊಡ್ತೀರಿ. ಇದೊಂದು ಹಾಲು ಮತ ಪುರಾಣ ಅಲ್ಲ, ನಾಟಕದ ಬುಕ್ಕ. ಎರಡನೇದು. ಆ ಮೂರನೇದು ಪ್ರಶ್ನೆ ಹೋದ್ರಿ ಸರ್, ಮೂರನೇ ಪ್ರಶ್ನೆ ಹೋದ್ರ ಹಾದಿ ಹಾಳಿ ತೆಗಿರಿ,
ಏಯ್ कौन
ಮೈಕಿನಾಗ ಹೋದ್ರಿ ದೈವಕ್ಕೆ ಗುರ್ತಕ್ಕದ್ರಿ.
ಬೀರಪ್ಪನ ದೇವಸ್ಥಾನಗಳ ಮುಂದೆ ಬೀರಪ್ಪನ ಬಾಗಿಲ ಏನಕ್ಕ ಏನವಾಗಿ ಪ್ರತಿಷ್ಠಾಪನ ಮಾಡಿ.
ಬೀರಪ್ಪನ ದೇವಸ್ಥಾನಗಳ ಮುಂದೆ ಬೀರಪ್ಪನ ಬಾಗಿಲಿಗೆ ನೇರವಾಗಿ ಪ್ರತಿಷ್ಠಾನ ಮಾಡಿ ಹರಿಹರ ತಾಲೂಕಿನ ಹಾಲು ಮತ್ತು ವೈಭವ ಅರಿವು ಆಚಾರ್ಯ ಅರವತ್ತೊಂದನೇ ಪುಟ್ಟ ಪೇಜ.
ಆಯ್ತು. ಮತ್ತ
ನಾಲ್ಕ್ ನಾಲ್ಕನೇ ಪ್ರಶ್ನೆ ಹೋದ್ರಿ.
ಗಂಗೆಯಲ್ಲಿರುವ ಹೋಗಿ ಗಂಗೆಯಲ್ಲಿರುವ ಗಂಗೆಯಲ್ಲಿರುವಾಗೆ ಹೋಗಿ ಪೂಜೆ ಮಾಡಿ ಏನು ತುಂಬಿಕೊಂಡು ಆ ಕೊಡ ಕೊಡಗಳೊಳಗೆ ಯಾವಂಗನ
ಹೋಗಿ ಒಂದು
ಯಾವಂಗನ ಬನ್ನು ಮುಂದೆ ಯಾವಂಗನ ಬಿಟ್ಟುಕೊಂಡು ಜೋಳದ ದಂಟವನ್ನು ಕಟ್ಟಿಕೊಂಡು ಇಳಿದು ಬಿಟ್ಟುಕೊಂಡು ಮನೆಗೆ ತರುತ್ತಾನೆ.
ಯಾವಂಗನ ಕಟ್ಟಿದ ಒಂದು ಜೋಳದ ದಂಟನ್ನು ಒಂದ್ ಇಳಿಬಿಟ್ಟುಕೊಂಡು ಮನೆಗೆ ತರುತ್ತಾರೆ. ಗಂಗೆಯ ಗಂಗೆ ಇರುವಲ್ಲಿಗೆ ಹೋಗಿ ಪೂಜೆ ಮಾಡಿ ಗಂಗೆ ತುಂಬಿಕೊಂಡು ಆ ಕೊಡಗಳಿಗೆ ಎಲೆಗಂಕ ಎಲೆಗಂಕನ ಕಟ್ಟಿಕೊಂಡು ಒಂದು ಜೋಳದ ದಂಟನ್ನು ಇಳಿಬಿಟ್ಟುಕೊಂಡು ಮನೆಗೆ ತರುತ್ತಾರೆ. ಹಾಲು ಮತ ಶೈವ ಪಥ ಸ್ಮರಣ ಸಂಚಿಕೆ ತೊಂಬತ್ತೈದು ಪುಟ್ಟು ಪೇಜ.
ಆತ್ರೆ ಇವ್ರೇನ್ ಇಲ್ಲ
ನಾಲ್ಕನೇದು. ಐದನೇದು ಹೋದ್ರಿ, ಐದನೇದು ಹೋದ್ರಿ, ಐದನೇ ಸವಾಲ.
ಉಷಾ ಅನುಸೃತೆಯ ಯಾಂಗರ್ವ ವಿವಾಹ ನಡೆಯಿತು.
ಉಷಾ ಅನಿರುದ್ಧ ಗಾಂಧರ್ವ ವಿವಾಹ ನೇರವ ನೇರವೇರಿಸುತ್ತಾಳೆ. ಆ ಕನ್ನಡದ ಕಾಲುದಾರಿಯ ಸಂತ. ಈ ಕನ್ನಡದ ಕಾಲುದಾರಿಯ ಸಂತ ಪುರಾಣ ಏನಾಗಿದೆ ಅಂದ್ರೆ ನಮಗ ನಾಗೋ ಮಾಸ್ತರ್ ಅವ್ರು ಹೇಳಿದ್ರು ಹಾಲು ಮತ ಅಂತಕ್ಕಂಥ ಹೆಡ್ಲೈನ್ಸ್ ಪುರಾಣದೊಳಗೆ ಬೇಕಂದಿದ್ರು. ಹಾಲು ಮತ ಅಂತಕ್ಕಂಥ ಹೆಡ್ಲೈನ್ಸ್ ಪುರಾಣ ಅಲ್ಲದೆ ಮ್ಯಾಲಿನ ರಟ್ಟಿನ ಮೇಲೆ ತೆಳಗೊಂದು ಟಗರಿನ ಚಿತ್ರದ ಮೇಲೆ ಇದ್ದಿರ್ತಕ್ಕಂಥ ಹಾಲು ಮತ ಅಂತಕ್ಕಂಥ ಸಣ್ಣ ಅಕ್ಷರ.
ಸಣ್ಣ ಅಕ್ಷರ ದೊಡ್ಡ ಅಕ್ಷರ ಹಾಲು ಮತ್ತ ಇದ್ರ ಮುಗಿದೋಯ್ತು
ಸಿದ್ದಣ್ಣಾರ ಸಿದ್ದಣ್ಣಾರ ನೀವು ಕೇಳ್ರಿ, ನಾವು ಕಮಿಟಿ ಅವ್ರಿಗೆ ಇದು ಇದು ಆದದ್ದು ಹೇಳಕತ್ತೀವಿ.
ಸರ್.
ಅವ್ರು ಏನ್ ಜಜ್ಮೆಂಟ್ ಕೊಡ್ತಾರ ಕೊಡ್ತಾರ. ಹಾ, ಜಜ್ಮೆಂಟ್ ಕೊಡೋದು ಕಮಿಗೆ ಬಿಟ್ಟು ಕಮಿಟಿಗೆ ಬಿಟ್ಟು ಕೊಟ್ಟ ವಿಷಯ ಇರ್ತದ. ಅದಕ್ಕ ಇವು ನೀವು ಕೇಳಿರ್ತಕ್ಕಂಥ ಐದು ಸವಾಲುಗಳಿಗೆ ಉತ್ತರ ಸರಿಯಾಗಿ ಐದು ನಾವು ಪುಟ್ಟ ಪೇಜ ಪುರಾಣದ ಹೆಸರ ಉತ್ತರಗಳನ್ನು ಕೊಟ್ಟಿವು.
ಕೊಟ್ಟಿರಿ.
ಸರಿ ಅಂತಕ್ಕಂಥ ಮಾತನ್ನ ಅಫ್ಜಲ್ಪುರ ಸಿದ್ದು ಮಾಸ್ತರ್ ಒಪ್ಕೊಂಡಾರ.
ಒಂದು ಏನೈತಿ ಬುಕ್ಕ ತರಲಿಲ್ಲ, ಅದ್ರ ಮ್ಯಾಗ ಹೇಳ್ರಿ.
ಸರ ನಾಡಿನ ತುಂಬೆಲ್ಲ ಹಾಲು ಮತ್ತ ಅಂತಕ್ಕಂಥ ಹೆಡ್ಲೈನ್ಸ್ ನಾಟಕಗಳು ಬಿಟ್ಟೆ ಪುರಾಣ ಓದುಗರಿಗೆಲ್ಲ ಮಾಸ್ತ್ ನಾಲ್ಕನೂರು ಬುಕ್ ಆಗ್ಯಾವ ಸಿದ್ದೋಣ ನಗೋಣ ಮಳಿರಾಜನ ವೈಭವದ. ನಾವು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಬೆಳಗಾವಿ ಜಿಲ್ಲಾದಿಂದ ನಾವು ಬಂದೀವಪ್ಪ ಅಂತಂದ್ರೆ ನಾವು ಬೈಕಿನ ಮೇಲೆ ಬಂದೀವಿ. ಇಲ್ಲಿ ತನ ನಮ್ಮ ಕ್ರೋಜರ್ ಗುರುತಿಲ್ಲ, ಬಸ್ಸುನು ಗುರುತಿಲ್ಲ. ಮತ್ ಇನ್ನೊಂದು ಮೆಚ್ಕೋಬೇಕ್ರಿ ಏನ, ನಾವು ಮಾಸ್ತ ಒಂದು ದೋನ್ಸೆ ಮೇಲ್ಪಟ್ಟು ಪುರಾಣ ತಂದೀವಿ ಹಾಲು ಮತ್ತ ಹೆಡ್ಡಿಂಗ್. ಕರೆ ಗಂಡಸ್ ಮಕ್ಕಳ ನಾವು ತಂದಿರ್ತಕ್ಕಂಥ ದೋನ್ಸೆ ಮೇಲ್ಪಟ್ಟು ಪುರಾಣ ಸದ್ಯಕ್ಕೆ ನಾವು ತಂದೀವಿ. ಕರೆ ದೋನ್ಸೆ ಮೇಲ್ಪಟ್ಟು ಪುರಾಣ ಇದ್ರು ಕೂಡ ಒಂದು ಪುರಾಣದಾಗ ಇರ್ಲಾರ್ದಂಗ ಸವಾಲು ಕೇಳ್ಯಾರ ಅಂದ್ರೆ ಇದು ದೊಡ್ಡ ಮಾತು ಅಫಜಲ್ಪುರದವ್ರು.
ಇಲ್ಲ ಆಯ್ತ್ರಿ, ಇಲ್ಲ ಇಲ್ಲ ಇಲ್ಲ. ನಾವು ಪ್ರಥಮದಲ್ಲಿ ಪ್ರಥಮದಲ್ಲಿ ಏನಾಗತ್ತೆ ಅಂದ್ರೆ ಇದು ಪತ್ರಿಕೆ ಒಳಗ ನಾಟಕ ಬುಕ್ಕದಾಗ ಅಂತ ಅಂತ ನೇರವಾಗಿ ಹಾಲ್ ಮತ್ತ ವಿಷಯ ನಾಟಕವಾಗಿರ್ಬೇಕು, ಹಾಲ್ ಮತ್ತ ಸಿದ್ಧಾರ್ಥ ಸಿದ್ಧರ ಸಿದ್ಧಾರ್ಥ ಒಳಗ ಅಧ್ಯಯನ ಒಳಗ ಕ್ವಶನ್ ಮಾಡ್ಬೇಕಂತ ಹೇಳ್ಬೇಕಾಗಿತ್ತು ನಾವು.
ಹೌದೌದು,
ಆದ್ರೆ ನಾವ್ ಹೇಳಾರಕ
ಅವ್ರ ನಾಟಕ ಮುಖದ ಮಾಡ್ಯಾರ.
ಮಾಡ್ಯಾರ.
ಹಾ, ಇರ್ಲಲ್ರಿ.
ಇಲ್ವರ ಮುಗಿಸ್ಬಿಡ್ರಿ.
ಏ ಎಲ್ಲದಕ್ಕೂ ಪುರಾಣದವ್ರಿ. ನಾವು ಅವ್ರಿಗೆ ಮಾಡಿವಿ ಅಂದ್ರೆ ನಮ್ ಕಡೆನೂ ಪುರಾಣದ, ಅವ್ರು ನಮಗ್ ಮಾಡ್ಯಾರ ಅಂದ್ರೆ ಅವ್ರ ಕಡೆ ಪುರಾಣದವ್ರು. ಇಲ್ಲಿ ಬೀರ್ ದೇವ್ರ ಅಂಗಳಾಗ ಪುರಾಣದವ್ರಿ. ಸಿದ್ದು ಮಾಸ್ತರ್ ಮೈನ್ ಹಂಗೆ ಹಂಗ ಆಡಕ್ ಬರ್ತೈತ್ರಿ. ಯಾರು ಪಾಯಿಂಟ್ ಎಷ್ಟ ಅದು ಏನದು ಹೇಳ್ಬೇಕಲ್ರಿ. ಇದು ಕೊನೆ ಜಡ್ಜ್ಮೆಂಟ್ ಐತಿ ನಗೋಣ. ಸಿದ್ದು ಸಿದ್ದು ಕಮಿಟಿ ಅವ್ರು ಕೇಳಿದ್ರ ಅದಕ್ಕೆ ಭದ್ರವಾಗಿದ್ದೇವ್ರಿ ನಾವು. ಅಂದ್ರ ಅವ್ರ ಏನ್ ಕೇಳ್ತಾರ ನಗೋಣ, ನಾವ್ ಐದ್ ಸವಾಲ್ ಕೇಳಿವು, ಐದ್ ರೂಪಾಯಿಗೆ ಮೂರ್ ಬಿಡಿಸ್ಯಾರ ಅವ್ರು, ಎರಡು ಇನ್ನೂ ಉಳ್ದಾವ್. ಉಳ್ದಿರ್ತಕ್ಕಂಥ ಏನ್ ಕೇಳ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ. ನಿಮ್ಗೆ ಬೇಕಂದ್ರ ನಾವು ವೀರ ದೇವ್ರ ಅಂಗಳದೊಳಗ ಪ್ರಸಾದ ಉಂಡಿವಪ್ಪ ಅಂತಂದ್ರ ಹಾ ಅವ್ರು ಹೇಳ್ತಕ್ಕದ್ದು ನಮ್ಮ ಕಡೆ ಉಳ್ದಾವ್ರಿ. ಉಳ್ದಿರ್ತಕ್ಕಂಥ ನೀವು ನೋಡ್ತೀನಿ ಅಂದ್ರಿ ಅಂದ್ರ ನಿಮ್ಗೆ ತಂದು ನಾವು ಭೇಟಿ ಮಾಡಿಸಿ ಆ ಪ್ರಶ್ನೆನೂ ಹೌದು, ಅದ್ರ ತಕ್ಕಂತೆ ಬುಕ್ಕನ್ನು ಭೇಟಿ ಮಾಡಿಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಈಗ ನೀವ್ ಏನ್ ಜಡ್ಜ್ಮೆಂಟ್ ಕೊಡ್ಬೇಕಾಗ್ಯದ ಅಂದ್ರ ಹಾ ತೋರಿಸ್ತೇವ್ರಿ, ಇಲ್ಲ ಅಂತ ಒಪ್ಕೊಂಡಿಲ್ಲ. ಆದ್ರೂ ಕೂಡ ಸರಿಯಾಗಿ ಸಮಯದ ತಕ್ಕಂತೆ ಯಾರೋ ಪಾಯಿಂಟ್ ಏನಾದಪ್ಪ ಅಂತಕ್ಕಂಥ ಜಡ್ಜ್ಮೆಂಟ್ ದೈವಕ್ಕೆ ನೀವು ತಿಳಿಸಿಕೊಟ್ರಿ ಅಂದ್ರ ಎರಡು ಮಾತು ಹೇಳಿ ನಾವು ಹೋಗಿ ಉಳ್ದಿರ್ತಕ್ಕಂಥ ಬುಕ್ಕ ತಂದ ಮೈಕ್ ಕೊಡ್ರಿ ರಾಜನ, ಮೈಕ್ ಕೊಡ್ರಿ ನಾಗೋ ನನ್ ಕಡೆ
ಇಲ್ಲ ನೋಡ್ರಿ, ಅಲ್ಲಲ್ಲ ತಡಿ, ಸವಾಲು ಮಾಡಿದ್ರೊಳಗ ನಾವು ಪ್ರಥಮದಲ್ಲಿ ಏನಪ್ಪಾ ಅಂದ್ರ ಹಾಲ್ ಮತ್ತ ಹೆಡ್ಲೈನ್ಸ್ ಅಂದಿದ್ದ ಕರೆ.
ಸವಾಲ್ ಮಾಡಿದ್ದು
ಆದ್ರ ಈ ಪತ್ರಿಕೆ ಒಳಗ ಮತ್ತ ಪೇಪರ್ದೊಳಗ ಮತ್ತ ಇದೇನೈತೆ ದಿನದರ್ಶಿಕೆ ಒಳಗ ಮತ್ತ ನಾಟಕ ಇದ್ರೊಳಗ ತಿಳಿಸಿ ನಾವೇನ್ ಅಂದಿಲ್ಲ, ಆದ್ರೂ ಒಪ್ಕೋತೇವ್. ಹಂಗ ನಾವ್ ಅನ್ಬೇಕಾಗಿತ್ತ ಮೊದಲು ಇವ್ರು ಈ ತರ ಮಾಡ್ತಾರಂತ ನಮಗ್ ಗೊತ್ತಾಗಿಲ್ಲ.
ಇರ್ಲಿ ಇರ್ಲಿ,
ಹಂಗ ಅಂದಿದ್ದೇವಪ್ಪ ಅಂತಂದ್ರ ಈ ಬುಕ್ ನಾಟಕ ಬುಕ್ ಕ್ಯಾನ್ಸಲ್ ಆಕಿತ್ತು. ಹಂಗ ಅಂದಿಲ್ಲ ಈ ನಾಟಕ ಬುಕ್ ಅನ್ನ ಹೊತ್ಕೋಬೇಕಾಕತಿ.
ಓಕೆ, ಸಂತೋಷದ ಮಾತ.
ಹಂಗ ನಾವ್ ಅಂದಿಲ್ಲ, ಮಾತಾಡಂಗಿಲ್ಲ ಹೊಳ್ಳಿ. ಹಂಗ ಅಂದಿಲ್ಲ ಈ ನಾಟಕ ಬುಕ್ ಈ ಸಿದ್ದು ಅಣ್ಣನ ಹೊತ್ಕೋಬೇಕಾಕತ್, ನಾವ್ ಒಯ್ಯಂಗಿಲ್ಲ. ಆದ್ರ ಏನಾಗೈತಪ್ಪ ಅಂದ್ರ ಇವತ್ತ ಈ ಹಾಲ್ ಮತ್ತ ಹೆಡ್ಲೈನ್ಸ್ ಕ್ವಶನ್ ಇಟ್ರು ಬುಕ್ ಬಂದು ಹೇಳಕ್ಕಿದ್ರು ಪುಟ ಪೇಜ ಎಲ್ಲಾ ಹೇಳಿದ್ರ ಅವ್ರು ಸಕಲಾವತ್ರು ಒಪ್ಪೋದ್ರೆ ಇದಕ್ಕೆ ಒಪ್ಪಿಗೆ ಐತಿಲ್ಲ ಅಂದ್ರೆ ಒಪ್ಪಿಗೆ ಐತಿತ್ತು ಅಂದೇವ.
ಆದ್ರೂ ನೀವು ಸರ್ಜರಿ ಕಲಾವಂತರು, ನಿಮ್ಮ ಕ್ವಶನ್ ಕರೆಕ್ಟ್ ಐತಿಲ್ಲ ನಂಗಲ್ಲ. ದೈವಕ್ಕೆ ಒಂದು ಮಾತು ಹೇಳ್ತೀನಿ ಹನುಮಂತ್ ಸರ, ಐದು ಕ್ವಶನ್ ಕಡೆ ಏಕ ಒಂದರ ಒಂದು ಬುಕ್ಕ ತೋರಿಸಿದ್ರೆ ನಾವು ದೈವಕ್ಕೆ ಸಂತೋಷ ಆಕತ್ತ ತಿಳಿಸಿ ನಮ್ಮ ಅಭಿಪ್ರಾಯ ಐತಿ. ಆದ್ರೂ ಕ್ವಶನ್ ಉತ್ತರ ಕರೆಕ್ಟ್ ಐತಿಲ್ಲ ನಂಗಲ್ಲ, ನಮ್ಮ ಒಟ್ಟು ತೋರಿಸಿದ್ರೆ ಬೇಸಾಕಿತ್ತು. ಐದಕ್ಕೂ ಐದು ಇವ್ರೇನಪ್ಪಾ ಅಂತಂದ್ರ ಅವ್ರು ಹೆಂಗಾರ ಹೇಳಿ ಐದಕ್ಕೂ ಐದು ಹೇಳ್ಯಾರ, ಧನ್ಯವಾದ ನಾಯಕ. ನಾವು ಒಪ್ಕೊಂಡಿನ, ಯಾಕಂದ್ರ ಕ್ವಶನ್ ಕರೆಕ್ಟ್ ಐತಪ್ಪ ಅಂದ್ರೆ ಒಪ್ಕೋಬೇಕ.
ನಾಗೋಣ ಐದು ಬುಕ್ ಇಲ್ಲಿ ಸಿದ್ಧನಂತೆ ಅದಾವಲ್ರಿ, ಯಾವ ಬುಕ್ ಆದ್ರೂ ಒಂದೇ ಅಲ್ಲ.
ಇಲ್ರಿ ಅದಾವ್ರಿ,
ಹಾ, ಇಲ್ಲೇ ಸಿದ್ದು ನಂತೆಗದಾವ್ರಿ, ಸಿದ್ದು
ಹಾ
ಸಿದ್ದು ಅಂತೇಳಿ ಅದಾವ್ರಿ, ಇಲ್ಲ ಅನ್ನಂಗಿಲ್ಲ.
ನಂತೆಗದಾವ್, ಸಿದ್ದು ನಂತೆ ಬುಕ್ಕ ಇದ್ದಾಗ ಸವಾಲು ಮಾಡ್ಯಾರ್ರಿ.
ಈಗ ಸಿದ್ದು ಅಂತೇಳಿ ಅದಾವ್ರಿ, ಆದ್ರೂ ಒಂದರ ನೀವು ಅಂತ ಸ್ವಲ್ಪ ತೋರಿಸಿದ್ರೆ ನಿಮ್ಮ ತಲೆ ಇದ್ದ ಬುಕ್ ತೋರಿಸಿದ್ರೆ ಸಂತೋಷ.
ಅಣ್ಣ ಅವ್ರ ಬುಕ್ ಇದ್ರು ಬುಕ್ ಒಂದೇ.
ಅಣ್ಣ, ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕ್ನ ಅಲ್ಲಿಂದ ಬರ್ಬೇಕಾದ್ರೆ ಗಾಡಿ ಮೇಲೆ ಬಂದೀನಿ. ನನಗ ಹೇಳ್ಬೇಕಂದ್ರ ಮಳಿ ಎಲ್ಲಾ ಜಗತ್ತಿನ ತುಂಬಾ ಇದು ಉತ್ತರಿ ಮಳಿ ಬಂದ್ ಅಡಚಣೆ ಮಾಡ್ಯದ.
ಇಲ್ಲ ಇಲ್ಲ ಕರೆಕ್ಟ್. ಅದಕ್ಕೆ ನಾನೊಂದು ಹೇಳ್ತೇನ್ರಿ, ಈಗ ಒಂದ್ ಮಾತು ಇಬ್ಬರು ನೋಡಿ ಒಂದ ಮಾತು ಹೇಳಿ ಮುಗಿಸ್ಬಿಡ್ತೀನಿ ನಾನು.
ಹಾ,
ಹಾಲು ಮತ್ತ ಹೆಡ್ಲೈನ್ಸ್ ಒಳಗ ನೋಟ್ ಬುಕ್ ಅಂತಾವ್ ಇಂತಾವ್ ಏನಪ್ಪಾ ತಂದಿಲ್ಲ, ನಂಬುದು ತೂದ್ ಹೊತ್ಕೋಬೇಕಾಕತ್ತ. ಇನ್ನೇನು ಅವ್ರಂತ ಕ್ವಶನ್ ಒಂದ ಉತ್ತರ ಸಮೇತ ಕ್ವಶನ್ ಕರೆಕ್ಟ್ ಇತ್ತಂದ್ರ ಬುಕ್ಕ ತರ್ಬೇಕು, ಒಪ್ಕೋಬೇಕನ್ನೋದು ಮಾತ ಇವ್ರದ್ದು ಕರೆಕ್ಟ್ ಐತೆ. ಇನ್ನೇನೈತಿ ಐದಕ್ಕೆ ಐದು ಕ್ವಶನ್ ಇವ್ರು ಬಿಡ್ಸ್ಯಾರ, ಇವ್ರು ಮೂರ್ ಬಿಡ್ಸ್ಯಾರ, ಇವ್ರ ಐದಕ್ಕೂ ಬುಕ್ಕ ತಂದಿಲ್ಲ, ಇವ್ರು ಮೂರಕ್ಕೂ ಬುಕ್ಕ ತಂದಿಲ್ಲ, ಮೂರಕ್ಕೂ ಬುಕ್ಕ ತಂದ ಸರ್.
ಎರಡೇ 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 ರೀ, ಎರಡೇ.
ಎರಡು ಬುಕ್ಕ ತಂದಾರ.
ಅದಕ್ಕ ಎರಡು ಬುಕ್ಕ ತಂದು ತೋರ್ಸ್ಯಾರ, ಐದಕ್ಕೆ ಐದು ಬಿಡ್ಸ್ಯಾರ ಅಂದ್ರೆ ಬುಕ್ಕ ತಂದಿಲ್ಲ. ಇವ್ರ ಏನೈತಿ ಕ್ವಶನ್ ಕರೆಕ್ಟ್ ಅದಾವ, ಬುಕ್ಕ ಒಂದ ತಂದಿಲ್ಲ, ಆದ್ರೂ ಒಪ್ಕೋಬೇಕಾಕತ್ ನಾವು. ಯಾಕೆ ಮೊದಲು ಮಾತಂದೇವ ಒಪ್ಕೋ.
ನಾಗೋಣ್ಣ, ಪ್ರಥಮದಲ್ಲಿ ಈ ಮಾತನ್ನ ನಾವು ನಿಮ್ಮ ಕಡೆ ಪರ್ಮಿಷನ್ ತಕೊಂಡೇ ಕೆಲಸ ಶುರು ಮಾಡೇವ್ ನಾವು.
ಸದಾ ಎರಡು ಕ್ವಶನ್ ಸದ ಅವ್ರಿಗೆ ಸರಿ ಸರಿ ಸರಿ
ಪ್ರಪ್ರಥಮದಲ್ಲಿ ಈ ಮಾತಿನ ಜಜ್ಮೆಂಟ್ ಅನ್ನ ಬೇರೆ ದೇವ್ರ ಅಂಗಳದೊಳಗ ನಾವ್ ತಕೊಂಡೇ ಈ ಕೆಲಸ ಚಾಲೂ ಮಾಡೀವು. ಅವ್ರು ಉತ್ತರ ಕೊಟ್ಟರು ಕೂಡ ಸರಿ ಇತ್ತಪ್ಪ ಅಂತಂದ್ರ ನಾನು ನೇರವಾಗಿ ಸರಿ ಐತಿ ಅಂತ ಒಪ್ಕೋತೀನಿ ಅಂತೇಳಿ ಮಾತು ಕೊಟ್ಟೇನಿ.
ಆಯ್ತ್ರಿ, ಒಪ್ಕೊಂಡೈತಿ. ಇನ್ ಏಳು ಕ್ವಶನ್ ಅವ್ರಿಗೆ ಬಂದಿಲ್ಲಲ್ಲ, ಅವ್ರಿಗೆ ತಂದು ಹೇಳ್ಬಿಡ್ರಿ ಸರ್.
ಓಕೆ, ಸಂತೋಷದ ಮಾತ. ಅದಕ್ಕ ಪಾಯಿಂಟ್ ದೊಳಗೆ ಏನ್ ಫರ್ಕ್ ಐತೆ ಅಂತ ಜರ,
ಪಾಯಿಂಟ್ ಹೆಚ್ಚಾಗ್ಯಾವ ಅಂತ ಹೇಳವಲ್ಲಾಗಿಯಲ್ಲ, ಬರೇ ಬುಕ್ಕ ತಂದಿಲ್ಲತಿ.
ಅದ ರೀ ಹೇಳ್ತಲ್ಲ, ಐದು ಕ್ವಶನ್ ಬಿಡಿಸ್ಯಾರ. ಆದ್ರೆ ಏನೈತಿ ನಾವು ಬುಕ್ ಇಲ್ಲ ಅಂದಿದ್ದಕ್ಕೆ ಒಂದ ಐದು ಕ್ವಶನ್ ಇವ್ರು ಬಿಡಿಸ್ಯಾರ. ಆದ್ರೆ ಇವ್ರು ಬುಕ್ಕ ತಂದ ಇವ್ರು ಮೂ ಯಾರು ಬಿಡಿಸ್ಯಾರ? ಒಂದ್ ಏನೈತಿ ಇವ್ರು ಒಂದು ಬುಕ್ ಇಲ್ಲ ಅಂತ ಹೇಳಿದ್ರ ಹೌದಲ್ಲ, ಎರಡು ಬುಕ್ ಸಮೇತ ಬಿಡಿಸ್ಯಾರ. ಇನ್ನ ಎರಡು ಕ್ವಶನ್ ಇವ್ರು ಬಿಡಿಸಿಲ್ಲ, ಇವ್ರ ಐದಕ್ಕೆ ಐದು ಬಿಡಿಸ್ಯಾರ, ಬುಕ್ ಇಲ್ಲ ಅಷ್ಟ ಒಪ್ಕೊಳ್ಳೋಣ.
ಆದ್ರ ಪಾಯಿಂಟ್ ಹೆಚ್ಚೇನಿಲ್ಲ, ಬುಕ್ ತಂದ್ರೆ ಹೆಚ್ಚ ಇಲ್ಲಿಕಂದ್ರೆ ಇಲ್ಲ ಏನು ಹಂಗ ಹೇಳ್ರಪ್ಪ ಸಾವ್ಕಾರ.
ಆಯ್ತು ಆಯ್ತಾಯ್ತು.
ಏನಾಯ್ತು?
ಎಷ್ಟು ಪಾಯಿಂಟ್ ಫರ್ಕ್ ಐತಿ ಹೇಳ್ರಿ.
ಕಣ್ಣು ಚೌಕಿಲ್ಲ
ಎಷ್ಟಂದ್ರೆ ಎರಡು ಪಾಯಿಂಟ್ ರೀ,
ಹಾ, ಎರಡ್ ಪಾಯಿಂಟ್ ಯಾರಿಂದ ಯಾರಿಗೆ ಅದು ರೀ?
ಎರಡು ಪಾಯಿಂಟ್ ಇವ್ರು ಕೋಳೂರ್ಗಿ ತಂಡದವ್ರು ಹೆಚ್ಚು ಮಾಡ್ಯಾರ, ಇವ್ರು ಎರಡು ಪಾಯಿಂಟ್ ಕಮ್ಮಿ ಮಾಡ್ಯಾರ.
ಇರ್ಲಿ, ಸಂತೋಷದ ಮಾತ. ದೈವೇಪ ಅಂದ್ರ ದೇವ್ರ ಸಮಾನ ಇದ್ದೀರಿ. ಜಟ್ಟೋದ ಮೈ ಕೊಡ್ರಿ.
ಬಿಡಪ್ಪ, ನೀವೇನ್ ಡಾಲ ಬಂಗಾರ ಇಟ್ರಿ ಪಾಯಿಂಟ್ ಹೆಚ್ಚ ಸುಮ್ನ ಇನ್ನೊಂದ್ ಹೈರಾಣ್ ಮಾಡ್ತೀರಿ ತಂದ
ಏ ಮಂಜಪ್ಪಣ,
ಇರ್ಲಿ ಬಂಧುಗಳೇ,
ಇಲ್ಲಿ ಇಲ್ಲಿ ಸುಮ್ಕೋರ ಮಂಜಪ್ಪಣ, ಸುಮ್ಕೋರ.
ಇಲ್ಲಿವರೆಗೂ ಕೂಡ ಬಹಳ ಅಚ್ಚುಕಟ್ಟಾಗಿ ಸತ್ಯಸಿದ್ಧರ ಚರಿತ್ರೆಯನ್ನ
ತಂಗಿ ಕರ್ಕೊಂತಾನು ಅಂತಲ್ಲಿ ಬಂಗಾರ ಹಾಕದವಲ್ಲ ಪ್ರಶ್ನೆ ಕೂತ್ರ.
ಕೇಳುತ್ತಾ ಹೇಳುತ್ತಾ ಬಂದಿರಿ ಜಟ್ಟೋಣ. ಅದಕ್ಕೆ ಹೇಳ್ತಾರೆ ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮರು, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ,
ಏನತ್ರಿಪ್ಪ? ಹೌದು.
ನಮ್ಮ ಯಪ್ಪ ನೀ ಏನು
ನಾನಿದ್ದು ಫಲವೇನು ಭಕ್ತಿ ಇಲ್ಲದ ನಕ್ಕ,
ಇದು ವಾಯರ್ ಬರ್ಲ.
ಧನವಿದ್ದು ಫಲವೇನು ದಾನವಿಲ್ಲದ ನಕ್ಕ ಅಂತೇಳಿ ಹನ್ನೆರಡನೇ ಶತಮಾನದ ಮಹಾತ್ಮರು ಹೇಳ್ಯಾರ ಬಂಧುಗಳೇ.
ಹಲೋ ಸರ್, ಒಂದ್ ಸ್ವಲ್ಪ ನೆನ್ರಿ. ಆ ಸರ್ ಏನ್ ಹೇಳ್ಯಾರ, ಐದು ಹಾಲ ಮತದೊಳಗ ಪ್ರಶ್ನೆ ಮಾಡತ್ ಹೇಳ್ಯಾರ. ಅದು ಸರ್ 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 ಇಲ್ಲ ತಮ್ರಿ ಸರ್ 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 ಇಲ್ಲ ತಮ್ರಿ ಸರ್, ಇಲ್ಲ ಸರ್, ಇಲ್ಲಿ ಕೇಳ್ರಿ, ಇಲ್ಲ ಸರ್, ಇಲ್ಲ ಸರ್, ಇಲ್ರಿ.
ಪುಂಡೋನ ಪುಂಡೋನ ಒಂದೇ ಒಂದ್ ಮಾತು ಕೇಳ್ರಿ, ಒಂದ್ ಗಮನ ಒಂದೇ ಮಾತು ಕೇಳ್ರಿ, ಇಲ್ಲಿ ಕೇಳ್ರಿ ಒಂದೇ ಮಾತ. ನಾ ಹೇಳಿದ್ದೊಂದು ಸ್ವಲ್ಪ ಅರ್ಥ ಮಾಡ್ಕೋರಿ. ನೀವು ನಮ್ಮ ಪಾಳ್ಯದಾಗ ಈಗ ಯಾಕಂದ್ರೆ ನಾವು ಬಂದೆವು, ನಿತ್ಯವು, ನಿಮ್ಮ ಸವಾಲು ಹುಡುಕಿವು.
ನಿಮ್ ನಿಮ್ ಪಾಳ ನಿಮ್ ಪಾಳ್ಯದಾಗ ನಮ್ಮ ಮಾಸ್ತರ್ ಯಾಕೆ ಕರ್ಸ್ಬೇಕ್ರಿ? ನಿಮ್ ಪಾಳ್ಯದಾಗೆ ಬಂದ್ ಪ್ರಶ್ನೆ ಮಾಡೋದ್ರಿ.
ಶಾಂತಿ ಇರ್ರಿ, ಒಂದ್ ಜರ ಶಾಂತ ತಗೋರಿ.
ಇಲ್ಲ ಇಲ್ಲ ಸರ್, ಶಾಂತ ಅಲ್ರಿ. ಇದ್ರೊಳಗ ನಿ- ನಿರ್ಣಾಯಕ ಬಂದದ. ನಾವು ಎರಡು ಪುಸ್ತಕ ತೋರ್ಸಿದೆವು ಸರ್, ಅರೇ ಐದು ಪುಸ್ತಕ ತೋರ್ಸಿಲ್ಲ. ಮತ್ತದು ಬೇಕೋ ಬ್ಯಾಡೋ?
ಅದು ನಾಗೋಣ ನಾಗೋಣಾಗ ಬಿಟ್ಟುಕೊಟ್ಟ ವಿಷಯ ರೀ.
ಅದ್ ಹೆಂಗ್ ಎರಡು ಪಾಯಿಂಟ್ ಹೆಚ್ಚಾಗ್ತದ ಸರ್? ನಾಗೂ ಸರ್ಗೆ ಕೇಳಕತ್ತೀನಿ ನಾ ರೀ, ನಿಮಗೆ ಕೇಳಲ್ಲ ನಾ ರೀ ಸರ್.
ಹಾ, ನಾಗು ಸರ್ಗೆ ಬಿಟ್ಟುಕೊಟ್ಟ ವಿಷಯ ರೀ ಅದು.
ಯಾರು ಐದು ಅನ್ಸರ್ ಮಾಡ್ಯಾರ ಅವ್ರು, ಪುಸ್ತಕನೇ ಇಲ್ಲ. ನಮ್ಮ ಲೆಕ್ಕ ಎರಡು ಪ್ರ ಎರಡು ಪುಸ್ತಕ ಅದಾವ.
ನಾವು ನಮ್ಮ ಸಿದ್ದು ಮಾಸ್ತರ್ ಅವ್ರು ಅಂದ್ರ ಅವ್ರು ಬುಕ್ಕ ತಂದು ತೋರಿಸ್ಬೇಕಂದ್ರ ನಾವು ಮೊದಲಿಗೆ ಮಾತು ಕೊಟ್ಟಿದ್ದ ಕರೆ. ಇವರು ಒಂದು ಕ್ವಶನ್ ಬುಕ್ ಇದ್ದಿಲ್ಲ, ಇವರು ಒಂದು ಕ್ವಶನ್ ಬುಕ್ ಇದ್ದಿದ್ದಿಲ್ಲ. ಹಿಂಗಾರ ಸಮಸ್ಯೆ ಆಗತ್ರಿ, ಬುಕ್ಕ ತಂದು ತೋರ್ಸ ಅಂತಿತ್ತು. ನಾವು ಮೊದಲು ಅಂದಿದ್ದ ಅವ್ರಿಗೆ ಅಂದಿದ್ರೆ ನಾವು ಮಾತ್ರ ಐದಕ್ಕೂ ಐದು ಬುಕ್ಕ ಇವರು ತಂದು ತೋರ್ಸುದ ಅನ್ನುವಂತ ತೋರಿಸ್ತ ತೋರ್ಸಂಗಿಲ್ಲ ಅನ್ನೋದು ನನಗೆ ಗೊತ್ತಾಗಿದ್ದಿಲ್ಲ.
ಇಲ್ಲ, ತೋರ್ಸಂಗಿಲ್ಲ ಅಂದ್ರೆ ಮತ್ತೆ ಅವ್ರದ್ದು ಹೆಂಗ್ ಪಾಯಿಂಟ್ ಹೆಚ್ಚಿಗೆ ಆಗ್ತದ ಸರ್? ತೋರ್ಸಂಗಿಲ್ಲ ಅಂದ್ರೆ ಅವ್ರ ಪಾಯಿಂಟ್ ಹೆಂಗ್?
ಒಂದು ಮಾತ್ರಿ, ನಾ ಮೂರ್ ಪ್ರಶ್ನೆ ಬಿಡಂತ ಸಂತ ಸಮಯದಲ್ಲಿ ಫಸ್ಟಿಗೆ ನಾ ಹಾಲು ಮತ್ತ ಗುರು ಪರಂಪರೆಯ ಮಂತ್ರ ಮಂಗಲಿ ಅಂತ ಹೇಳ್ದ. ಏ ಇಲ್ಲ, ಬುಕ್ಕ ಇರ್ಲಿ ಅಂದ್ರೆ ಹಂಗ ಮುಂದಿನ ಸಂಧಿ ತರಬೇಕೆ ತಳಕೆ ಅಂದ್ರೆ ಹಂಗ ನಡೆಯಲ್ಲ ತಳಕೆ ಅಂದ್ರ ಅಂದ್ರ ಅಂದ್ರೆ ನಿಲ್ಕೂತು ಅಂದ ಮ್ಯಾಗ ನಾವ್ ಎರಡು ಬುಕ್ ಉತ್ತರ ಕೊಟ್ಟಿದ್ದೆವು. ಅವ್ರು ಐದಕ್ಕೆ ಐದು ಕೊಟ್ಟಿಲ್ಲ. ಆದ್ರೂ ಕೂಡ ಅವ್ರಿಗೆ ಎರಡು ಪಾಯಿಂಟ್ ಹೆಚ್ಚಿಗೆ
ಅನ್ಸರ ಕರೆಕ್ಟ್ ಅದಾವ್ರಿ, ನಾನು ಒಪ್ಕೋತೀನ್ರಿ. ನಮ್ಮ ಮಾಸ್ತರ್ ಒಪ್ಕೊಂಡ್ರೆ ನಾನು ಒಪ್ಕೋತೀನಿ. ಖರೆ ಪುಸ್ತಕ ನಾವ್ ಎರಡು ಕೊಟ್ಟಿದ್ದೇವೆ, ಅವ್ರ ಸರ್ ಅಂತೂ ಒಂದು ಕೊಟ್ಟಿಲ್ಲ. ಅವ್ರ ಪಾಯಿಂಟ್ ಹೆಂಗ್ ಹೆಚ್ಚಿಗೆ ಆಗ್ತಾವ ನಿಂತ?
ಅದಕ್ಕ ಅವ್ರ ಇಬ್ರಿಗೆ ಈಗ ಏನ್ ಮಾಡತ್ತೀರಿ ನೀವು ಅದನ್ನ ಹೇಳ್ರಿ.
ಅಲ್ಲಲ್ಲ ಸರ್ ಸರ್ ನಾವ್ ಯಾಕೆ ಹಿಂಗಂದೇವಂದ್ರೆ ಇಲ್ಲ ಇಲ್ಲ ತಡ್ರಿ, ನಾವ್ ಯಾಕೆ ಹಿಂಗಂದೇವಂದ್ರೆ ಮೊದಲು ನಾವು ಒಪ್ಕೊಂಡೇವ್ ಅದನ್ನ ಒಪ್ಕೊಂಡೆವು.
ಇಲ್ಲ, ಕಮಿಟಿ ಅವ್ರಿಗೆ ಏನ್ ಮಾಡತ್ತೀರಿ ಅದನ್ನ ಹೇಳ್ರಿ. ಬುಕ್ಕನ್ನ ತೊಗೊಂಬರ್ತೀರಿ ಯಾರು?
ಐದಕ್ಕೂ ಐದು ಕ್ವಶನ್ ಉತ್ತರ ಐದಕ್ಕೂ ಐದು ಒಂದ್ ಯಾರ ಇರ್ಲಿಕ್ಕೆ ಅಂದ್ರೆ ನಡೀತಿತ್ತ ನಾವು ಮಾಡಿದ್ದೇವ. ಆದ್ರೆ ಐದಕ್ಕೂ ಐದನು ಬುಕ್ಕ ತಂದಿಲ್ಲ ಅವ್ರ. ಮತ್ ನಾವ್ ಮೊದಲು ಅಂದೇವು, ಮೊದಲ ನಾವು ಒಪ್ಕೊಂಡೇವ ಅದನ್ನ.
ನಾಗೋಣ ಮೊದಲೇ ನಿನ್ನ ಕಡೆ ಜಡ್ಜ್ಮೆಂಟ್ ತಗೊಂಡೆ ಕೆಲಸ ಶುರು ಮಾಡಿವು.
ಅಂದ್ರ ಭಂಡಾರ ಹಿಡಿದ
ಹಾ, ಜಾಗದ ಮೇಲೆ ನಾವು ಮೊದಲೇ ಜಡ್ಜ್ಮೆಂಟ್ ತಗೊಂಡೆ ಸವಾಲದ ಕೆಲಸ ಚಾಲು ಮಾಡಿವ್ ನಾವು.
ಮತ್ತೊಂದೇನಿಲ್ಲ.
ಹಾ,
ಇಲ್ಲ, ನಾವು ಒಪ್ಪಿದೇವ್ ಸರ್, ಒಪ್ಪಲಿಲ್ಲ, ನಾವು ಒಪ್ಪಿದೇವು, ಇಲ್ಲ ಅನ್ನಲ್ಲ. ಪುಸ್ತಕ ನಮಗ ಪುಸ್ತಕ ಎರಡು ಕೇಳ್ಯಾರ, ಎರಡು ಕೊಟ್ಟಿದೀವಿ. ಮತ್ ಅವ್ರ ಪುಸ್ತಕ ಅದ್ರಾಗ ಒಂದು ಆ ಎರಡರ ತೋರ್ಸ್ಬೇಕಲ್ರಿ. ಹಾ.
ಹಾ, ಏನತ್ರಿ? ಹಾ, ಒಪ್ಪಿಗೆ ಐತಿ, ಒಪ್ಪಿಗೆ ಐತ್ರಿ.
ದಯವಿಟ್ಟು ಸಭಿಕರಲ್ಲಿ ಸಾವಿನಯ ಪ್ರಾರ್ಥನೆ.
ಇಲ್ಲ ಇಲ್ಲ ಸರ್, ಅವ್ರು ನಾಗು ಮಾಸ್ತರ್ ಅವ್ರ ಏನ್ ಹೇಳ್ಯಾರ್ರಿ, ಪುಸ್ತಕ ಬೇಕ್ರಿ ಅಂತಂದಾರ್ರಿ. ಅಂದ್ಗಡೆ ನಾವ್ ಎರಡು ಪುಸ್ತಕ ತೋರ್ಸಿದೇವ್ರಿ ಸರ್. ಅಂದಾರ ಕೇಳ್ರಿ, ಇಲ್ಲಿ ಅಂದಾರ ಇಲ್ರಿ ಪುಸ್ತಕ ತಗೊಂಬ.
ಇಲ್ಲಿ ಇಲ್ಲಿ ಕೇಳ್ ಇಲ್ಲಿ ಕೇಳ್ರಿ ಇಲ್ಲಿ ಪುಂಡು, ಇಲ್ಲಿ ಕೇಳ ಸಿದ್ದು, ಇಲ್ಲಿ ನೀವ್ ಇಬ್ರು ಕೇಳ್ರಿ ಇಲ್ಲಿ. ನೀವಿಬ್ರು ಜೀಪ್ ಇಳಿದು ಬಂದು ಇಲ್ಲ ದೊಡ್ಡ ಸಂಖ್ಯೆ ಮಾಡಿದ್ರ ಹೆಚ್ಚಿದಿಲ್ಲ, ಇಲ್ಲ ಡಾಲು ಇಲ್ಲ, ಕಡೆನೂ ಇಲ್ಲ. ಮೊದಲಿಗೆ ಮಾತಾಡೋದು ಇಡವಿ ಅಂತಮ್ಮ.
ಕಡೆ ನಮ್ ನಮ್ಮಲ್ಲಿ ನಾ ಹೇಳಕ್ಕೆ ಯಾಕೋ ಒಂದ್ ಮಾತ ಒಂದ್ ಮಾತು
ಇಲ್ಲಿ ಹೇಳದ ಹೇಳದ ನೀ ಹೇಳದ್ ಕೇಳ, ಬಾಳ ಒಟ್ ಮಾಡ್ಬೇಡ, ಹೇಳದ್ ಕೇಳು, ಹೇಳದಾರ ಕೇಳ ನಿನ್ನ ಕೇಳು ಒಂದ್ ಮಾತ.
ಅವ ನಿಮ್ಮ ಮಟ್ಟಿಗೆ ನಿಮ್ಮ ಮಟ್ಟ
ಏನ್ ಹೇಳಿರು ತಮ್ಮ ಪುಂಡು, ಅವ ನಮ್ಮವನ ಇರ್ಲಕ್ಕ ನಿಮ್ಮವನ ಇವತ್ ನಿಮ್ ಕಡೆ ಬಂದ ಅವ ನಮ್ಮವ ಅಲ್ಲ. ಇದ್ರಾಗ ಏನ್ ಬಿಡಿಯ ಇಲ್ಲ, ಇಲ್ಲಿ ನಿಂದ್ರ ನೀ ಸುಮ್ಮನೆ.
ಹಾಲ್ ಮತ್ತನ ಒಂದೇ.
ಏನ್ ಹೇಳ್ಯಾರ ಅಕಸ್ಮಾತ್ ಪೇಜ ನಂಬರ ಪೇಜ್ ಪುಟ ಹೇಳ್ದೇವಂದ್ರ ಒಪ್ಕೋಬೇಕಂದನ, ಸಿದ್ದುನು ಒಪ್ಕೊಂಡನ, ನಮ್ಮ ಮಾಸ್ತರು ಒಪ್ಕೊಂಡಾರ, ನಿರ್ಣಾಯಕರು ಒಪ್ಕೊಂಡಾರ. ಆ ಪ್ರಕಾರ ನಾವು ಪ್ರಶ್ನೆ ಕೊಟ್ಟಿವಿ. ಇಲ್ಲ ನೀವು ಬುಕ್ಕ ತಂದೆ ಉತ್ತರ ಕೊಡ್ಬೇಕು ಅಂತ ಅಂದಿದ್ರಂದ್ರ ನಮಗ್ ಪ್ರಶ್ನೆ ಹೇಳೋದ್ ಅವಶ್ಯಕತೆ ಇದ್ದಿದ್ದಿಲ್ಲ. ನಮಗ ನಮ್ಮ ಹತ್ತೆ ಕುಳಿತಿತ್ತು, ನಿಮಗ ನಿಮ್ಮ ಹತ್ತೆ ಉಳಿತಿತ್ತು. ಹೇಳೇ ಹೋಗ್ಬೇಕಂತ ನಾನು ಯಾರು ಕಟ್ಟಿ ಹಾಕಿದ್ದಿಲ್ಲ. ನಾವ್ ಹೇಳೋದನ್ನ ಹೇಳಿವಿ, ಒಪ್ಕೊಂದಿರಿ, ನೀವು ಒಪ್ಕೊಂದಿರಿ, ಕಮಿಟಿಯರು ಒಪ್ಕೊಂಡಾರ, ಮತ್ತೇನ್ ತಕರಾರ ಇದ್ರಾಗ?
ಬರಲಿ ಸ್ವಲ್ಪ ತಾಕೋ. ನಾ ನಾ ಹೇಳ್ತಂತ ಆಯ್ತಿಲ್ಲ ಕಮ್ಮಿ ಒಂದ್ ಸ್ವಲ್ಪ ನೀನ್ ನಡ್ರು ಇಲ್ಲ ಒಂದು ಇವ್ರು ಕರದಾರ್ರಿ ಕಮಿಟಿ ಅವ್ರ ಕಮಿಟಿ ಅವ್ರ ಕೈ ಬಿಡ್ಬೇವು ನೀವು ಉತ್ತರ ಹೇಳಕ್ ಆ ಪುಂಡ್ಯಾಕ ಬಂದವ್ರು ಮೇಳದ ಬಂದಾನವ.
ಏನ್ರ ನೀ ಏನ್ರ ನೀನ ನಾನು ಒಂದ್ಸಲಿ ಬಂಗಾರ ಮ್ಯಾಲ ನಾನು ಪಾಳೆ ಮೇಲೆ ಯಾಕೆ ಬಂದ್ರೆ ಅಂತ ನಿನಗ ಉತ್ತರ ಹೇಳಕ್ ಅಟ್ಟೆ ಕರ್ಗಾರ ಪುಂಡು ಯಾಕೆ ಬಂದ, ಯಾಕೆ ಬಂದ ನನ್ನ ಸಂದನಾಗ?
ಹ್ಮ್ ನಿಮ್ ಸಂದ್ಯಾಕ ಕಮಿಟಿ ಅವ್ರು ಕೇಳಲಕ್ಕ ಅಂದ್ರಿ.
ನನ್ನ ಸಂದನಾಗ ಹೆಂಗ್ ಬಂದ? ಏನ್ ಕಮಿಟಿ ಕಮಿಟಿ ಅವ್ರ ನಿರ್ಣಯ ಕೊಡ್ತಾರ, ನೀ ಯಾಕೆ ಬಂದು ಕೇಳತ್ತೀವಿ?
ಕಮಿಟಿ ಅವ್ರು ರೊಕ್ಕ ಕೊಟ್ಟು ಕರ್ಸ್ಯಾರ. ಓ ಒಂದ್ ಪ್ರಶ್ನೆ ನೀ ಕಟ್ಟಿದ ಬುಕ್ಕ ಹಿಂದ್ಗಡೆ ಬೇಕಂದ್ರೆ ಏನಿಲ್ಲ.
ನಿರ್ಣಯ ಬಂದು ಕೊಡ್ತಾನ ಕಮಿಟಿ ಅವ್ರು ಕೊಡ್ತಾರ, ನೀ ಯಾಕೆ ಕೇಳತ್ತೀಯಪ್ಪ?
ನಾವು ಹನುಮಂತಣ್ಣ ಸುಳ್ಳು ಹೇಳಿಲ್ಲ. ಫಸ್ಟ್ ನಮ್ಮ ನಮ್ಮ ಕಮಿಟಿಯವರು ಸಿದ್ದು ಅಣ್ಣ ಒದರಾಡಿದ್ದಿಲ್ಲ ನಿಮಗೆ ಹೌದನ್ರಿ? ಬರ್ರಿ ಕೊಡ್ರಿ.
ಕಮಿಟಿ ಅನ್ನೋದು ಒಂದು ಜಡ್ಜ್ಮೆಂಟ್ ಇರಬೇಕು, ಕಮಿಟಿ ಅನ್ನೋದು ಒಂದು ಜಡ್ಜ್ಮೆಂಟ್ ಇರಬೇಕು.
ಅಲ್ರಿ, ಐದಕ್ಕೆ ಐದು ಕೊಡಲ್ಲ ಅಂದ್ರೆ ಹೆಂಗ್ ಮತ್ತೆ? ಒಂದ ಇಲ್ಲಿ ಐದಕ್ಕೆ ಐದು
ಬಂಡಾರ್ ಇಲ್ಲಿ ಕೇಳ್ರಿ, ಬಂಡಾರ್ ಹಿಡಿಯಾಗ ಮೊದಲೇ ಬಂಡಾರ್ ಹಿಡಿಯಾಗ ಮಾತು ಕೇಳಿ ಒಂದೇ ಮಾತು ನಾನೇ ನೇರವಾಗಿ ಮಾತಾಡಿ ಫೋನಿನ ಮುಖಾಂತರ ಒಂದೇ ವಾರ ಸ್ಟೇಜ್ ಮೇಲೆ ಬಂದ ಕೂಡಲೇ ಸಿದ್ದು ಮಾಸ್ತರ್ ಬುಕ್ ಇದ್ರು ಬತ್ತು ಇರ್ದಿದ್ರು ಬತ್ತು ಸತ್ಯವಾಗಿರ್ತಕ್ಕಂಥ ಪುಟ್ಟ ಪೇಜ್ ಹೇಳಿ ಪುರಾಣದ ಹೆಡ್ಡಿಂಗ್ ಹೇಳಿ ನನ್ನ ಉತ್ತರ ಸತ್ಯವಾದ ಉತ್ತರ ಕೊಟ್ಟಂದ್ರ ಬೀರ್ ದೇವ್ರ ಸನ್ನಿಧಾನದಾಗ ಒಪ್ಕೋತೀನಿ ಅಂತಕ್ಕಂಥ ಮಾತನ್ನ ಪರ್ಮಿಷನ್ ತಕ್ಕೊಂಡ ಕೆಲಸ ಚಾಲು ಮಾಡೀನಿ.
ಸರಿ ಸರಿ ಸರ, ಮತ್ತೆ ಹೇಳ್ತಾರೆ
ಇದು ಇದು ಮುಂಜಾನೆ ಸಮಯದಲ್ಲಿ ಕುಂಟಿ ತರಬೇಡ ನಾಗೋಣ.
ನೀವು ಬ್ಯಾಡ, ನೀವು ಬ್ಯಾಡ್ರಿ. ಐದಕ್ಕೆ ಐದು ಬರೇ ಜೀರೋ ಬುಕ್ ಇಲ್ಲ ಅಂದಾಗ ನೀವು ಕ್ವಶನ್ ಬಿಡಿಸಿಲ್ಲ ಅಂದ್ರೆ ನಾನು ನಿಮ್ಮದ ತಪ್ಪು ಅನ್ಬೇಡ. ಈಗ ಏನ್ರಿ ಒಂದ್ ಒಂದ್ರ ಎರಡು ಹೋದಾಗ ಮೂರು ಮೂರ ಬೇಕಿಲ್ಲ ನಮಗ.
ಆಯ್ತು, ನಮ್ದು ಒಪ್ಪಿಗೆ ಅದ. ನೀ ನೀ ನೋಡು ನೋಡಿ ನಾಗೋಣ ಹೇಳ ಕೇಳಿಲಿ ನೋಡು, ಸಭಾ ಚಿಕ್ಕದಿದ್ರು ಸಭಾನೆ, ದ್ವಾರದಿದ್ರು ಸಭಾನೆ.
ಹ್ಯಾಂಗ್ರಿ ಹಿಂಗಾದ್ರೆ ಅನುಕೂಲ ಹಾಕೋರ್ ಎರಡು
ನಿರ್ಣಾಯಕರು ಮೊದಲ ಪಾಯಿಂಟ್ ಕೊಡ್ತೀನಿ ಅಂದಾರ, ಆಮೇಲೆ ಕೊಡಲ್ಲ ಅಂದಾರ. ನಮ್ದು ಒಪ್ಪಿಗೆ ಇಲ್ಲ. ನೀ ಒಟ್ಟು ಮಂದಿ ಅಲ್ಲ, ಊರನವ್ರು ಒಟ್ಟು ಮಂದಿ ಹೇಳಿದ್ರು ನಮಗ ಅವಶ್ಯಕತೆ ಇಲ್ಲ. ನಮದು ಸುಳ್ಳ ಪುಂಡುನೇ ಹೇಳ್ತ. ನಮ್ಮದೇನು ಬಳಿ ಒಡಗಿದ್ ನೀ ರಿಕರ್ಡಿಂಗ್ ಮಾಡ್ಕೊಂಡು ನಾಳೆಗೆ ಇಡ್ಬೇಡ ಬಿಡು, ನಮಗೇನು ಸಂಬಂಧ ಇಲ್ಲ, ನಮಗೇನು ಸಂಬಂಧ ಇಲ್ಲ.
ಅಲ್ರಿ, ಎಲ್ಲಿ ಹೇಳ್ತಾರೆ ಬುಕ್ ಬೇಕಿಲ್ಲ.
ನಾಗೋಣ ಇಲ್ಲ, ನಾ ಮಾತಾಡಿದ್ರೆ ರಿಕಾರ್ಡಿಂಗ್ ಕೇಳ್ತೀನಿ ಹೇಳಿಲಿ. ಏ ತಮ್ರ ಏ ರೆಕಾರ್ಡಿಂಗ್ ಮಾಡ್ಕೋರು. ನಾ ನಿರ್ಣಯ ಮೊದಲು ಕೊಟ್ಟವನು ನಾಗುವಣ್ಣನೇ, ಈಗೂ ಇಲ್ಲ ನಾನು ನಾಗುವಣ್ಣನೇ. ನಮಗೇನೋ ಅಭ್ಯಂತರ ಇಲ್ಲ. ಪುಂಡನ ಮೇಲೆ ಎರಡು ಪಾಯಿಂಟ್ ಹೆಚ್ಚಾಗ್ಯಾವ, ನಮ್ಮ ಒಟ್ಟು ಕಮ್ಮಾಗ್ಯಾವ.
ಮಾತ್ರ ಈಗ ಯಾಕಾಕರ ಅಕ್ಕೋರ ಅಕ್ಕೋರ ಈಗ ನೀವು ಆಗ ಬುಕ್ಕ ತಗೊಂಬ ಅಂತ ಹೇಳಿಲ್ಲ ಇಲ್ಲ ಕೇಳಿ ಫೋನ್ ಕ್ವಶನ್ ಬುಕ್ಕ ತಗೊಂಬ ಅಂತ ಹೇಳಿಲ್ಲ ರೀ.
ನಾವು ಸೋತೀವಿ, ಪುಂಡಪ್ಪ ಗೆದ್ದಾನ, ನಮ್ದೇನು ಅವಶ್ಯಕತೆ ಇಲ್ಲ. ಕೊಳೂರಿ ಸಿದ್ದಮ್ಮನ ಮ್ಯಾಲ ಹೆಂಗದಂತ ಮಟ್ಯಾಳ ಗ್ರಾಮಕ್ಕ ಗೊತ್ತದ. ನಾ ಗೊತ್ತದಂತೆ ಎಂಟು ವರ್ಷ ಬರ್ಲತ್ತಿದ್ ಇಲ್ಲಿಗೆ. ನಾ ಭಂಡಾರ ಮತ್ತೊಂದ್ ಕಡೆ ಸುಳ್ಳು ಮಾಡಿ ನಾನು ಕರ್ಸಿರಿ, ನಾನ್ ಹತ್ಯಕ್ಕೆ ಇರ್ಲಾರ್ದೆ ಕರ್ಸಿರಿ.
ಏನ್ ಹೇಳ್ತಾರ್ರಿ ಇವ್ರು ಹೋದಾಗ ಇವ್ ಇವ್ರ ಕರೀಲಿ ಇವ್ರನ್ನೊಂದು ಕ್ವಶನ್ ಇವ್ರನ್ನೊಂದು ಕ್ವಶನ್ ಪುಟ್ಟಿಲ್ಲ ಹೇಳ್ತಾರೆ.
ಏ ನಾಗೋಣ, ಆಯ್ತು ಬಿಡು. ಏ ನಾವು ಏ ರಾಜು, ನೀ ಯಾಕೆ ತಲೆ ಕೆಡ್ಸ್ಕೊತಿ? ಆಯ್ತು.